ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ನಡೆದ ಪೊಲೀಸ್ ಮಾಧ್ಯಮ ಸಂವಾದದಲ್ಲಿ ತರಬೇತಿ ಪಡೆಯುತ್ತಿರುವ ಪಿಎಸ್ಐಗಳು ತಮ್ಮ ಅನುಭವವನ್ನು ಹಂಚಿಕೊಂಡರು. ಶಿವಾನಂದ್, ಶಿವರಾಜ್ ಪಾಟೀಲ್, ಶಿವಕುಮಾರ್, ಶಿವರಾಮ್ ಹಾಗೂ ಶಿವಪ್ರಸಾದ್ ಮಾತನಾಡಿ, ಪೊಲೀಸ್ ಠಾಣೆಯಲ್ಲಿ ದೂರು ಬಂದಾಗ ಅಧಿಕಾರಿಗಳ ಕ್ರಮ, ನ್ಯಾಯದ ಪ್ರಕ್ರಿಯೆ, ಸಮಾಜದೊಂದಿಗೆ ಹೊಂದಾಣಿಕೆ ಎಲ್ಲವನ್ನ ತರಬೇತಿಯಲ್ಲಿ ತಿಳಿಸ್ತಾರೆ. ಇದು ಮುಂದಿನ ಕರ್ತವ್ಯ ನಿರ್ವಹಣೆಗೆ ನೆರವಾಗಲಿದೆ ಅಂತ ತಿಳಿಸಿದರು. ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ಅನುಭವ ಮತ್ತು ಮೀಡಿಯಾ ಸಹಕಾರದ ಮಹತ್ವವನ್ನು ವಿವರಿಸಿದರು. 6 ತಿಂಗಳ ಆಂತರಿಕ ತರಬೇತಿ ಬಳಿಕ ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಮುಂದಿನ ಹಂತದ ತರಬೇತಿ ಇರಲಿದೆ ಅಂತ ಹೇಳಿದರು.
ಈಗಾಗಲೇ PSI ಹುದ್ದೆಗಳಿಗೆ ಸೆಲೆಕ್ಟ್ ಆಗಿ ನಾವೇನ್ ಮಾಡ್ತಾ ಇದೀವಿ, ಕೆಪಿಎದಲ್ಲಿ ಟ್ರೈನಿಂಗ್ ತಗೋತಾ ಇದೀವಿ. ಕೆಪಿಎದಲ್ಲಿ ನಮ್ಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಿದ್ದಾರೆ ಹಾಗೂ ಇಲ್ಲಿ ಹಾಸನ್ ಬರೋ ಉದ್ದೇಶ ಏನಂದ್ರೆ, ನಮ್ಗೆ ಕೆಪಿಎದಿಂದ ಫೀಲ್ಡ್ ಅಂಡ್ ಆಪರೇಷನ್ ಅಂತ ಹೇಳ್ಬಿಟ್ಟು ಒಂದು ಕೋರ್ಸ್ ನ ಇಂಟ್ರೊಡ್ಯೂಸ್ ಮಾಡಿದ್ರು ಒಂದ್ ತಿಂಗಳು. ಅದರ ಉದ್ದೇಶ ಏನಂದ್ರೆ, ನಾವು ಫೀಲ್ಡ್ ಅಲ್ಲಿ ಈ ಪೊಲೀಸ್ ಜಾಬ್ ಯಾವ ತರ ಇದೆ, ಅದೇ ರೀತಿ ಬೇರೆ ಇಲಾಖೆಗಳೊಂದಿಗೆ ಯಾವ ತರ ನಾವು ಹೊಂದ್ಕೊಂಡು ಹೋಗ್ಬೇಕು, ಅದೇ ರೀತಿ ಸಮಾಜದ ಜೊತೆ ಯಾವ ತರ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ಒಂಥರ ಟ್ರೈಲರ್ ತರ ಒಂದ್ ತಿಂಗಳು ಫೀಲ್ಡ್ ಅಂಡ್ ಆಪರೇಷನ್ ನಮ್ಗೆ ಕೊಟ್ರು. ಸೊ ಆ ಫೀಲ್ಡ್ ಅಂಡ್ ಆಪರೇಷನ್ ಅಲ್ಲಿ ನಾವು ಒಂದ್ ತಿಂಗಳಿಂದ ಹಾಸನ ಡಿಸ್ಟಿಕ್ ಅಲ್ಲೇ ಇದೀವಿ. ಒಬ್ಬೊಬ್ರು ಒಂದೊಂದು ಸ್ಟೇಷನ್ ಅಲ್ಲಿ ಅಲರ್ಟ್ ಆಗಿದ್ವಿ. ನಾನ್ ಬಂದ್ಬಿಟ್ಟು ಹಾಸನ ಗ್ರಾಮಾಂತರ ಠಾಣೆಗೆ ಆಯ್ಕೆ ಆಗಿದ್ದೆ. ಅದೇ ರೀತಿ ಇವ್ರು ಬಂದ್ಬಿಟ್ಟು ಗ್ರಾಮಾಂತರ, ಸಾರಿ, ಸಿಟಿ ಸ್ಟೇಷನ್, ನಗರ ಠಾಣೆಗೆ ಇವರು ಇದ್ರು. ಅದೇ ರೀತಿ ಒಬ್ಬೊಬ್ರು ಒಂದೊಂದು ಠಾಣೆಯಲ್ಲಿ ಒಂದು ತಿಂಗಳು ನಾವು ಅಂತ ಹೇಳ್ಬಿಟ್ಟು ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ನ ತಗೊಂಡಿದ್ವಿ. ಅಂದ್ರೆ ಯಾವ ತರ ಕಂಪ್ಲೇಂಟ್ಸ್ ಬರ್ತವೆ ಸ್ಟೇಷನ್ಸ್ಗೆ, ಆ ಕಂಪ್ಲೇಂಟ್ಸ್ ನ ನಮ್ಮ ಹೈಯರ್ ಆಫೀಸರ್ಸ್, ಅಂದ್ರೆ ಈಗಾಗಲೇ PSI ಹುದ್ದೆಯಲ್ಲಿರುವಂತವರಾಗಿರ್ಬೋದು ಅಥವಾ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿ ಇರುವಂತವರಾಗಿರ್ಬೋದು, ಯಾವ ತರ ಅದನ್ನ ಹ್ಯಾಂಡಲ್ ಮಾಡ್ತಾರೆ, ಅದೇ ರೀತಿ ಆ ಹ್ಯಾಂಡಲ್ ಮಾಡೋ ಪ್ರೊಸೀಜರ್ ಯಾವ ಪ್ರೋಸೆಸ್ ಯಾವ ತರ ಇರುತ್ತೆ, ಅದನ್ನ ನಮ್ಗೆ ನಾವು ಟ್ರೈನಿಂಗ್ಸ್ ಅಲ್ವಾ, ಇವಾಗ ತಾನೇ ಆಯ್ಕೆ ಆಗಿರೋದ್ರಿಂದ ಅದನ್ನ ತಿಳ್ಕೊಳ್ಳೋದಕ್ಕೆ ನಮ್ಗೆ ತುಂಬಾ ಹೆಲ್ಪ್, ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ನಮ್ಗೆ ಈ ಕಾರ್ಯಕ್ಷೇತ್ರ ಭೇಟಿಯನ್ನ, ಅಂದ್ರೆ ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಪೊಲೀಸ್ ಅಕಾಡೆಮಿ ವತಿಯಿಂದ. ಆ ತಿಂಗಳಲ್ಲಿ ನಮ್ಗಾಗಿರುವ ಅನುಭವಗಳಿಂದ ನೆಕ್ಸ್ಟ್ ಮತ್ತೆ ನಮ್ಗೆ 6 ತಿಂಗಳು ಟ್ರೈನಿಂಗ್ ಇದೆ. ಅದೇ ಕೆಪಿಎದಲ್ಲಿ 6 ತಿಂಗಳು ಟ್ರೈನಿಂಗ್ ಇದೆ. ನಾವ್ ಯಾವ ತರ ಫೋಕಸ್ ಮಾಡ್ಬೇಕು, ಎಲ್ಲಿ ಸುಮ್ನೆ ಟ್ರೈನಿಂಗ್ ಕೊಟ್ರೆ ಆಗೋದಿಲ್ಲ. ಸೊ ಯಾವ್ದನ್ನ ನಾವು ಟ್ರೈನ್ ಆಗ್ಬೇಕು ಜಾಸ್ತಿ. ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ವಿವಿಧ ರೀತಿಯ ಟ್ರೈನಿಂಗ್ ಇರ್ತಾವೆ ನಮ್ಗೆ, ವಿವಿಧ ರೀತಿಯ ಕೋರ್ಸ್ಗಳು ಇರ್ತವೆ. ಅದು ನಮ್ಗೆ ಫೀಲ್ಡ್ ಅಲ್ಲಿ ಯೂಸ್ ಆಗುತ್ತಾ ಇಲ್ವಾ ಅನ್ನೋದು ತಿಳ್ಕೊಬೇಕು ಫಸ್ಟ್ ನಾವು. ಸೊ ಫೀಲ್ಡ್ ಅಲ್ಲಿ ಇವಾಗ ನಾವು ಒಂದ್ ತಿಂಗಳು ಫೀಲ್ಡ್ ಅಲ್ಲಿ ನಮ್ಮ ಟೈಮ್ ನ ಸ್ಪೆಂಡ್ ಮಾಡಿರೋದ್ರಿಂದ ಫೀಲ್ಡ್ ಅಲ್ಲಿ ಯಾವ ತರ ಅದು ನಮ್ಗೆ ಯಾವ ತರ ಟ್ರೈನಿಂಗ್ ಜಾಸ್ತಿ ಫೋಕಸ್ ಮಾಡ್ಬೇಕು ನೆಕ್ಸ್ಟ್ 6 ತಿಂಗಳಲ್ಲಿ. ಅದೇ ರೀತಿ ಇಂಡೋರ್, ಔಟ್ಡೋರ್ ಅಂತ ಇರುತ್ತೆ ನಮ್ಗೆ ಕೆಪಿಎದಲ್ಲಿ. ಸೊ ಇಂಡೋರ್ ಕ್ಲಾಸಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ನಾವು ಈ ಒಂದ್ ತಿಂಗಳಲ್ಲಿ ತಿಳ್ಕೊಂಡ್ವಿ. ಸೊ ಇವಾಗ ಹೊಸದಾಗಿ ಕ್ರಿಮಿನಲ್ ಲಾಸ್ ಇಂಟ್ರೊಡ್ಯೂಸ್ ಆಗಿದೆ, BNS, BNSS, BSA ಅಂತ.
ಅವುಗಳನ್ನ ತಿಳ್ಕೊಂಡ್ರೇನೆ ನಾವು ನಾಳೆ ಇಲ್ಲಿ ಬಂದು ಕೆಲಸ ಮಾಡಕ್ ಹೆಲ್ಪ್ ಆಗುತ್ತೆ ಅವು. ಸೊ ಅದನ್ನ ನಾವು ಫೋಕಸ್ ಮಾಡಿ ನೆಕ್ಸ್ಟ್ KPA Karnataka police academy ತರಬೇತಿಯಲ್ಲಿ ನಾವು ನೆಕ್ಸ್ಟ್ ನಮ್ಮ ನಿರ್ದೇಶಕರಿಗೆ ಅವುಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ ನಮಗೆ ತಿಳಿಸ್ಕೊಡಿ ಅಂತ ಹೇಳೋದು. ಯಾಕಂದ್ರೆ ಒಂದ್ ತಿಂಗಳಲ್ಲಿ ನಾವು ಅದನ್ನ ತಿಳ್ಕೊಂಡಿದ್ದೀವಿ. ನಮ್ಮ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಅವ್ರು ಯಾವ ತರ ಕಾರ್ಯನಿರ್ವಹಣೆ ಮಾಡ್ತಿದ್ರು ಅನ್ನೋದನ್ನ ನಾವು ತಿಳ್ಕೊಂಡು ನೆಕ್ಸ್ಟ್ ಅದು ನಮ್ಗೆ ಯಾವ ಟ್ರೈನಿಂಗ್ ಅಲ್ಲಿ ಯಾವ ತರ ನಾವು ಅದನ್ನ ಫೋಕಸ್ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಬಂದಿದ್ದು. ಇದೇ ಉದ್ದೇಶದಿಂದ ಒಂದ್ ತಿಂಗಳು ನಮ್ಗೆ ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ಅಂತ ಹೇಳ್ಬಿಟ್ಟು ಒಂದ್ ತಿಂಗಳು ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ನಾವು ಒಂದ್ ತಿಂಗಳಿಂದ ಹಾಸನಲ್ಲಿದ್ದು ಅದನ್ನ ತಿಳ್ಕೊಂಡು ಇವಾಗ ನೆಕ್ಸ್ಟ್ ನಮ್ಮ ತರಬೇತಿ ಏನಿದೆ, ಇನ್ನು ಮುಂದಿನ 6 ತಿಂಗಳ ತರಬೇತಿಯಲ್ಲಿ ಅವುಗಳನ್ನ ಹೆಚ್ಚಿಗೆ ಫೋಕಸ್ ಮಾಡಿ ನಮ್ಮನ್ನ ನಾವು ಸ್ವಲ್ಪ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಈ ಒಂದು ಪ್ರಯತ್ನ ಇದೆ. ಈ ಸ್ಯಾಂಡ್ವಿಚ್ ಕೋರ್ಸ್ ಅನ್ನೋದು ಒಂದು ಸಣ್ಣ ಪ್ರಯತ್ನ ಅಷ್ಟೇ.
ಈಗ ನೀವು ಮೀಡಿಯಾದಿಂದ ಏನ್ ಬಯಸ್ತೀರಿ?
ಈಗ ಏನಾಗಿದೆ ಅಂದ್ರೆ,
ಈಗ ಬೇರೆ ಕಡೆ ಅದಕ್ಕೆ ಎಲ್ಲ ಕಡೆ ಆಗಿದೆಯಲ್ವಾ ಇಲ್ಲಿ?